ಸುಧಾರಕರು, ಕರುನಾಡ ಸುಧಾರಕರು.
ನಾಗೇಂದ್ರ ಪ್ರಸಾದ್ ಸರ್, ಸಾಕಷ್ಟು ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ಸ್ಗಳನ್ನು ನಾವು ನೋಡ್ತೀವಿ. ಈ ಒಂದೂವರೆ ಸಾವಿರ ವರ್ಷದ ಕಂಪ್ಲೀಟ್ ಇತಿಹಾಸವನ್ನ ವಿಟಿಗಳನ್ನು ಮಾಡೋ ಮೂಲಕ, ಅದನ್ನು ತೋರ್ಪಡಿಸುವ ಮೂಲಕ, ಅದೇ ರೀತಿಯಾಗಿ ನಾದ ಬ್ರಹ್ಮ ಹಂಸಲೇಖ ಸರ್ ಅವರ ಈ ಕಾನ್ಸರ್ಟ್ ಮೂಲಕ ಮಾಡ್ತಿದ್ದೀವಿ. ಏನ್ ಅನ್ಸುತ್ತೆ?
ಎಲ್ರಿಗೂ ನಮಸ್ಕಾರ. ದಾದಾ ಸಾಹೇಬ್ ಫಾಲ್ಕೆ ಪಡೆದ ಏಕೈಕ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಮಾತ್ರ. ಇನ್ನು ಆ, ಕರುನಾಡ ಸುಧಾರಕರು, ನನಗೆ ಈ ಸುಧಾರಕರು ಅಂದರೆ ಸುಧಾರಣೆ ಮಾಡೋಕ್ಕೆ ಮುಂಚೆ ಧಾರಣೆ ಮಾಡ್ಕೋಬೇಕು. ಧಾರಣೆ ಮಾಡ್ಕೊಳ್ಳೋಣ. ಕನ್ನಡದ ಕನ್ನಡವಾಗಿ ಬದುಕುವುದು, ಕನ್ನಡದ ಕನ್ನಡವನ್ನು ಅನ್ನದ ಪ್ರಶ್ನೆಯಾಗಿ ಮಾಡಿಕೊಳ್ಳುವುದು ಈಗಿನ ತುರ್ತು, ವಿಶೇಷವಾಗಿ ಬೆಂಗಳೂರಿನ ತುರ್ತು ಅಂತ ಭಾವಿಸ್ತಾ ನಿಮ್ಮೆಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ, ಹಾಡುಗಳ ಹಬ್ಬ ಮುಂದುವರಿಯಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you sir.